ಎಲ್ರಿಗೂ ನಮಸ್ಕಾರ. ಈಗ ತಾನೇ ನೀವೆಲ್ಲ ರಿಪ್ಪನ್ ಸ್ವಾಮಿ ಚಿತ್ರದ ಟೈಟ್ಲು, ಸಿನಿಮಾದ ಕೆಲವು ದೃಶ್ಯಗಳನ್ನ ನೀವೆಲ್ಲ ನೋಡಿದ್ರಿ. ನಾನು ಕೂಡ ನಿಮ್ಮ ಜೊತೆ ಕೂತ್ಕೊಂಡು ನಾನು ನೋಡಿದೆ. ನಾನು ನೋಡಿದಾಗ ನನಗೆ ಅನ್ನಿಸ್ತಾ ಇತ್ತು, ನಾನು ಅವತ್ತು ಇವನ್ನ ಬಾಲನಟನಾಗಿ ಚಿನ್ನಾರಿ ಮುತ್ತ, ಕೊಟ್ರೇಶೆ ಕನಸು ಅದರಲ್ಲಿ ಮಾಡಿದಂಥ ವಿಜಯ ರಾಘವೇಂದ್ರ ಇವನೇನಾ ಇವನೇನಾ ಬೇರೆನಾ ಅಂತ ಅನ್ನಿಸ್ತಾ ಇತ್ತು. ಯಾಕಪ್ಪ ಅಂತ ಹೇಳಿದ್ರೆ, ಒಬ್ಬ ಕಲಾವಿದನಿಗೆ ಇರಬೇಕಾದಂಥ ಎಲ್ಲ ಗುಣಗಳನ್ನು ಕೂಡ ಹೊಂದ್ಕೊಂಡು ಈಗ ಹೇಳ್ತೀನಿ, ನನ್ನ ಮಗ ವಿಜಯ ರಾಘವೇಂದ್ರ ಈ ಮಟ್ಟಿಗೆ ಬೆಳೆದಿದ್ದಾನ ಬೆಳೆದಿ ಬೆಳೆದಿದ್ದಾನಲ್ಲಪ್ಪ ಅಂತ ಹೇಳಿ ಒಂದು ಕಡೆ ಖುಷಿನೂ ಆಗ್ತದೆ. ಯಾಕಂದರೆ ಈ ಸಾಮಾಜಿಕ ಚಿತ್ರಗಳಲ್ಲಿ ಪ್ಯಾಂಟ್ ಹಾಕ್ಕೊಂಡು, ಶರ್ಟ್ ಹಾಕ್ಕೊಂಡು, ಒಂದು ತುಂಡು ಪ್ಯಾಂಟ್ ಇದನ್ನು ಹಾಕ್ಕೊಂಡು ಡ್ಯಾನ್ಸ್ ಮಾಡ್ಬೋದು. ಆದರೆ ಈ ಥರ ಕ್ಯಾರೆಕ್ಟರ್ಗಳು ಮಾಡೋದಿದೆಯಲ್ಲ, ಇದು ಭಾರಿ ಕಷ್ಟವಾದಂಥ ವಿಷಯ ಇದು. ನನಗೊಂದ್ಸಲ ಒಂದು ಜ್ಞಾಪಕ ಬರುತ್ತೆ, ನಮ್ಮ ಭಾವ ನಿಮಗೆಲ್ಲ ಗೊತ್ತಿರಬೇಕು, ಡಾಕ್ಟರ್ ರಾಜ್ಕುಮಾರ್ ಅವರು ಮೇಯರ್ ಮುತ್ತಣ್ಣ ಅನ್ನೋ ಸಿನಿಮಾ ಮಾಡ್ತಾರೆ ಬಂದು, ಅದರಲ್ಲಿ ಒಂದು ಸೀನ್ ಬರುತ್ತೆ, ನಿಮಗೆಲ್ಲ ಗೊತ್ತಿರಬೇಕು. ಅವ್ನು ಕರ್ಕೊಂಡೋಗಿ ಒಂದು ಹೋಟೆಲ್ಲಿ ಊಟಕ್ಕೆ ಕೂತ್ಕೊಂಡಿರ್ತಾರೆ, ಎಲ್ಲ ದೃಷ್ಟಿ ಹಾಕೊಂಡು ಕೂತ್ಕೊಂಡು ಊಟಕ್ಕೆ ಹೋಗಿರ್ತಾರೆ, ದುಡ್ಡು ಇಲ್ಲ ಇವ್ರ ಹತ್ರ. ಅವ್ನು ಕರ್ಕೊಂಡೋಗಿ ಅವ್ರನ್ನ ರುಬ್ಬಕ್ಕೆ ಬಿಟ್ಬಿಡ್ತಾರೆ. ರುಬ್ಬಕ್ಕೆ ಕೂತ್ಕೊಂಡು ರುಬ್ಬೆ ಅಂತ ಹೋಟ್ಲ್ ಯಜಮಾನ ಹೇಳ್ತಾನೆ. ಆವಾಗ ಇವ್ರು ನೋಡ್ತಾರೆ, ರುಬ್ಬಕ್ಕೆ ಕೂತಿದ್ದನು ಕೂತಿದ್ದಂಥ ವ್ಯಕ್ತಿ ಅವನ ಬಟ್ಟೆ, ಅವನ ಕಾಸ್ಟ್ಯೂಮ್ಸ್ ಎಲ್ಲ ನೋಡಿ ನಮ್ಮನ್ನು ನೋಡಿದ್ರೆ ನಮ್ಗೆ ವಾಂತಿ ಬರಂಗಾಗ್ತಾ ಇದೆ. ಇವ್ರೇನು ಮಾಡ್ತಾರೆ, ಕೂತ್ಕೋತಾರೆ, ಒಂದು ಒಳ್ಳೆ ಒಂದು ಪ್ಯಾ ಚಡ್ಡಿ ಹಾಕ್ಕೊಟ್ಟಿರ್ತಾರೆ, ಬ ಬನಿಯನ್ ಕೊಟ್ಟಿರ್ತಾರೆ. ಅವ್ರು ಒಪ್ಕೊಳ್ಳಿಲ್ಲ ಆ ಕಡೆ ಈ ಕಡೆ. ಆಮೇಲೆ ಅದನ್ನು ರುಬ್ತಾ ಇದ್ನಲ್ಲ ಅವನ ಈ ಕಡೆ ಕರೆದ್ರು. ಅವ್ನು ಕರೆದುಬಿಟ್ಟು ಬಿಚ್ಚಾಕು ಬಟ್ಟೆನೆಲ್ಲ ಅಂದ. ಏ ಬ್ಯಾಡಿ ಸ್ವಾಮಿ ಸ್ವಾಮಿ, ಏಯ್ ಬಿಚ್ಚಾಕು. ಇವ್ರು ಹಾಕೊಂಡಿದ್ದ ಬಟ್ಟೆನ ಅವನಿಗೆ ಕೊಟ್ಬಿಟ್ಟು ಅವನು ಹಾಕೊಂಡ ಹರಕಲ ಬಟ್ಟೆ, ಆ ಗಬ್ಬು ವಾಸನೆ, ಆ ಬಟ್ಟೆನ, ಆ ನಿಕ್ಕರು, ಆ ಬನೀನು ಎಲ್ಲ ಹಾಕ್ಕೊಂಡು ಸೀನೆ ಕೂತ್. ಯಾಕೆ ಅಂದರೆ ಡೈರೆಕ್ಟರ್ ಬರ್ತಾರೆ, ಯಾಕೆ ಸರ್ ಯಾಕೆ ಸರ್ ಹೀಗೆಲ್ಲ ಮಾಡ್ತಾರೆ, ಒರಿಜಿನಾಲಿಟಿ ಬರಬೇಕು, ಇದೇ ಮಾಡಬೇಕ್ರಿ ಅಂತ ಹೇಳಿ ಆ ಬಟ್ಟೆನೆಲ್ಲ ಹಾಕ್ಕೊಂಡು ಪಾಸ್ ಮಾಡ್ತಾರೆ.
ಅವಾಗ ಅಂದ್ಕೊಂಡೆ, ನಿಜ ಕಲಾವಿದರಿಗೆ ಬೇಕಾದಂಥ ಇದು ಇದು ಈಗ ಈ ಕೆಲವು ಈಗಿನ ಕಾಲ ನೋಡ್ತಾ ಇದ್ದಾರೆ, ಹೋಟ್ಲು ಸರ್ವರ್ ಸರ್ವರ್ ಮಾಡ್ತಿರ್ತಾನೆ, ಅವನ ಕೈ ಇದ್ರೆ ಐದು ಉಂಗುರ, ಹತ್ತು ಬೆರಳು ಹತ್ತು ಉಂಗುರ ಇರ್ತದೆ, ಅವ ಇಲ್ಲಿ ಡ್ರೆಸ್ ಮಾಡ್ಕೊಂಡು ಪಾಠ ಮಾಡ್ತಿರ್ತಾನೆ, ಅವನು ಕ ಸರ್ವರ್ ಆಗಿ ಕೆಲ ಸರ್ವೆಂಟ್ ಆಗಿ ಕೆಲಸ ಮಾಡ್ತಿರ್ತಾನೆ. ಅದು ರಾಜ್ಕುಮಾರ್ ಆಗಿ ಮಾಡಲಿಲ್ಲ ಅವತ್ತು. ಅದಕ್ಕೆ ಅದಾದಮೇಲೆ ನನಗೆ ಸಿನಿಮಾ ನೋಡಿದಾಗ ಏನೇ ಬಡ್ಡಿ ಮಗ ಅವನು ಯಾರು, ನನ್ನ ಮಗನೇ ವಿಜಯ ರಾಘವೇಂದ್ರನೇ ಅವನು, ಏನೇ ಇದು? ಯಾಕಂದರೆ ನನ್ನ ಮಗ ವಿಜಯ ರಾಘವೇಂದ್ರ ಬೇರೆ ವಿಷಯ, ಇಲ್ಲಿ ಪಾತ್ರದಲ್ಲಿ ನೋಡಿದಾಗ ರಿಪ್ಪನ್ ಸ್ವಾಮಿನ ಅದರಲ್ಲಿ ಏನು ಈ ಥರ ಮಾಡಿದ್ನಲ್ಲ ಬಡ್ಡಿ ಮಗ, ಎಲ್ಲಿ ಕಲ್ತ್ಕೊಂಡ ಇವನು, ಯಾಕೆ? ನನಗೆ ಎಲ್ಲೋ ಒಂದು ಕಡೆ ಏನೋ ಪರವಾಗಿಲ್ಲಪ್ಪ, ಕಲಾವಿದ ಅನ್ನೋದವನಿಗೆ ಏನಿರಬೇಕು ಅದು ಇಟ್ಕೊಂಡಿದ್ದಾನೆ. ಇದಕ್ಕೆ ಕಾರಣ ಯಾರು? ನಿರ್ದೇಶಕರು ಕಿಶೋರ್ ನಿರ್ದೇಶಕರು. ಅವರು ನಿಜವಾಗಿ ಕೂಡ ಫಸ್ಟ್ ನಾವು ಅವ್ರಿಗೆ thanks ಹೇಳಬೇಕು, ಕಿಶೋರ್ ಅವ್ರಿಗೆ thanks ಹೇಳಬೇಕು. ಜೊತೆಗೆ ಚಿತ್ರಕ್ಕೆ ಕೈ ಜೋಡಿಸೋದಿಲ್ಲ ನಿರ್ಮಾಪಕರು, ಅವ್ರಿಗೆ thanks ಹೇಳಬೇಕು ನಾವು. ಯಾಕೆ ನಿರ್ಮಾಪಕ ಇಲ್ಲ ಅಂದರೆ ಡೈರೆಕ್ಟ್ರ್ ಇಲ್ಲ, ನಿರ್ಮಾಪಕ ಡೈರೆಕ್ಟ್ರ್ ಇಲ್ಲ ಅಂದರೆ ಆರ್ಟಿಸ್ಟ್ ಇಲ್ಲ. ಆರ್ಟಿಸ್ಟ್ ಬರಬೇಕಾದ್ರೆ ಯಾರು ಬರಬೇಕು? ಮುಖ್ಯ ನಿರ್ಮಾಪಕರು ಬೇಕು, ಡೈರೆಕ್ಟ್ರ್ ಬೇಕು. ನಿರ್ಮಾಪಕರು ಡೈರೆಕ್ಟ್ರು, ಡೈರೆಕ್ಟ್ರ್ ಹೇಳಿದಾಗ ನಿರ್ಮಾಪಕರು ಕೇಳ್ತಾರೆ, ಆಮೇಲೆ ಕಲಾವಿದರು ಬರ್ತಾರೆ. ನಾನು ಯಾವಾಗಲೂ ಕೂಡ ಫಸ್ಟು ನಿರ್ಮಾಪಕರಿಗೆ thanks ಹೇಳ್ತೀನಿ. ಯಾಕಂದರೆ ನಿರ್ಮಾಪಕ ಕೈ ಜೋಡಿಸ್ತಿದ್ರೆ, ಕೈ ಜೋಡಿಸ್ಲಿಲ್ಲ ಅಂದರೆ ಇದ್ಯಾವುದು ಆಗೋದು ಆಗೋದಿಲ್ಲ. ನಿರ್ಮಾಪಕನೇ ಮೇಯ್ನ್, ಆಮೇಲೆ ಕಲಾವಿದರು ಬರ್ತಾರೆ, ಡೈರೆಕ್ಟರ್ ಎಲ್ಲರೂ ಬರ್ತಾರೆ. ಆ ನಿರ್ಮಾಪಕರಿಗೆ ಇಂಥ ಸಿನಿಮಾ ಮಾಡೋದ ನಿರ್ಮಾಪಕರಿಗೆ ನಾನು ಮೊದಲು thanks ಹೇಳ್ತೀನಿ. ನಿಜವಾಗ್ಲೂ ಕೂಡ ಸಿನಿಮಾ ನೀವೆಲ್ಲ ನೋಡಿದ್ದೀರ. ನಾನು ಹೇಳ್ತೀಂತ ನಾನು ನೀವು ಹೇಳ್ಬೋದು, ಏನ್ ಚಿನ್ನೇಗೌಡ್ರ ಮಗ ಹೇಳ್ಕೊಡ್ತಾರೆ ಕಣೆ ಅಂತ. ನಾನು ನನ್ನ ಮಗ ಅಂತ ನಾನು ಹೇಳ್ತಾ ಇಲ್ಲ, ಆ ಕ್ಯಾರೆಕ್ಟರ್ ಮಾತ್ರ ನಾನು ಹೇಳ್ತಾ ಇದ್ದೀನಿ. ಏನು ಆ ಡ್ರೆಸ್ಸು, ಒಂದು ಮೇಕಪ್ ನೋಡಿದಾಗ ಇವನು ವಿಜಯ ರಾಘವೇಂದ್ರನ, ಇವನು ಏನಪ್ಪ ಇವನು, ಯಾಕಪ್ಪ ಹೀಗೆ ಅಂತ ಅಂದರೆ ಇನ್ವಾಲ್ವ್ಮೆಂಟ್ ಆ ಪಾತ್ರದಲ್ಲಿ, ಆ ಪಾತ್ರಕ್ಕೆ ಆ ಪಾತ್ರಧಾರಿ ಆಗ್ಬಿಡ್ಬೇಕು ಅವ್ರು. ಆವಾಗಲೇ ಸಿನಿಮಾ ಹೊರಗಡೆ ಬರೋಕ್ಕೆ ಅನುಕೂಲ ಆಗ್ತದೆ, ಚೆನ್ನಾಗಿ ಬರ್ಲಿಕ್ಕೆ ಅನುಕೂಲ. ಜನ ನೋಡಿದವರು ಓ ಪರವಾಗಿಲ್ಲ ಕಣೆ ಚೆನ್ನಾಗಿ ಮಾಡಿದ್ದಾರೆ ಅಂತ ಹೇಳ್ತಾರೆ. ಯಾಕೆ ಈ ಮಾತು ಹೇಳಿದೆ ಅಂದರೆ, ಮೇಯರ್ ಮುತ್ತಣ್ಣದಲ್ಲಿ ನಾನು ಹೇಳಿದ್ನಲ್ಲ, ರಾಜ್ಕುಮಾರ್ ಅವರು ರುಬ್ಬ ರುಬ್ತಿದ್ರು, ಅದಕ್ಕೆ ಅವ್ರು ಹೇಳಿದ್ರು, ಇದನ್ನೇ ಕಣಪ್ಪ ಸಿದ್ಧಲಿಂಗಯ್ಯನವರು ಡೈರೆಕ್ಟರ್ ಇದ್ದಾರೆ, ಅಣ್ಣ ಅಣ್ಣ ಬೇಡ ಅಣ್ಣ, ಆಗಲ್ಲ ರೀ, ಒರಿಜಿನಾಲಿಟಿ ಬರಬೇಕು ಅಂದ್ರೆ ಇದನ್ನೇ ಮಾಡ್ಬೇಕ್ರಿ, ನಾನು ಹೊಸ ಬಟ್ಟೆ ಹಾಕೊಂಡು ಕೂತ್ಕೊಂಡು ಮಾಡಿದ್ರೆ ಏನು ಅನ್ಕೋತಾರ್ರಿ ಅಂತ ಹೇಳಿ ಆ ರೂಪವನ್ನು ಇಲ್ಲಿ ಈಚೆ ಕರೆದು ಅವನ ಬಟ್ಟೆದೆಲ್ಲ ನೋಡ್ಬಿಟ್ರೆ ಗಬ ವಾಸನೆ ಬರ್ತದೆ ನಮಗೆ. ನಾನು ಕೂಡ ನೋಡಿದ್ದೀನಿ ಸಿನಿಮಾ ಶೂಟಿಂಗ್ ಹೋದಾಗ, ಅದು ನೋಡ್ಬಿಟ್ಟು ಅದನ್ನು ಹಾಕ್ಕೊಂಡು ತೆಗಿ ತೆಗೆದು ಈಗ ಶಾರ್ಟ್ಸ್ ಅಂತ ಹೇಳ್ತಾರೆ. ಅಂದರೆ ಕಲಾವಿದನಿಗೆ ಅದಿರಬೇಕು, ನಾನು ಕಲಾವಿದ, ಈ ಪಾತ್ರಧಾರಿ ಅಂತ ಇರಬೇಕು. ನಾನು ಹಾಗೆ ಹೀಗೆ ಅಂದ್ಕೊಂಡು ನಾನು ಸುಮ್ಮನೆ ಡ್ರೆಸ್ ಮಾಡ್ಕೊಂಡಿದ್ರೆ ಅದು ಕಲಾವಿದ ಆಗಕ್ಕೆ ಸಾಧ್ಯ ಇಲ್ಲ. ಆ ಕಲೆಗೆ, ಆ ಪಾತ್ರಕ್ಕೆ ನಾನು ಜೀವ ಕೊಡೋಕ್ಕಾಗೋದಿಲ್ಲ. ಅಂಥ ಕೆಲಸವನ್ನು ನಮ್ಮ ಕಿಶೋರ್ ಅವರು ಮಾಡಿಸಿದ್ದಾರೆ. ಜೊತೆಗೆ ನಿರ್ಮಾಪಕರು, ನಿಜವಾಗ್ಲೂ ಕೂಡ ನಿರ್ಮಾಪಕರಿಗೆ ನಾನು thanks ಹೇಳಬೇಕು. ಯಾಕಂದರೆ ಫಸ್ಟ್ ನಿರ್ಮಾಪಕ, ಆಮೇಲೆ ನಿರ್ದೇಶಕ, ಆಮೇಲೆ ಕಲಾವಿದರು. ಇಂಥ ಸಿನಿಮಾಗಳನ್ನು ತಗೊಂಡು ಅಂತ ಮಲೆನಾಡಿಗೆ ಹೋಗಿ ನೀವೆಲ್ಲರೂ ಕೂಡ ಕಷ್ಟಪಟ್ಟು ಮಾಡಿದ್ದೀರಾ. ಈ ಸಿನಿಮಾ ಸಕ್ಸಸ್ ಆಗಬೇಕು ಅಂದ್ರೆ ನೀವು ಹೇಳ್ತೀರ, ನಾನು ಹೇಳ್ತೀನಿ. ನನ್ನ ಮಗ ಅನ್ನೋದು ಬೇರೆ, ಬಟ್ ಪಾತ್ರದಾಗೆ ಪಾತ್ರ ನೋಡಿ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ಸಿನಿಮಾ ನೋಡಿ ನಾನು ಟ್ರೈಲರ್ ನೋಡಿ ಹೇಳ್ತಾ ಇದ್ದೀನಿ, ಒಳ್ಳೇದಾಗುತ್ತೆ ನಿಮಗೆ ಅಂತ ಹೇಳ್ತಾ, ನಿಜವಾಗ್ಲೂ ಕೂಡ ಈ ಮೇಡಮ್ ಭಾಳ ಚೆನ್ನಾಗಿ ನಿರೂಪಣೆ ಮಾಡ್ತಾರೆ, ಜಮಾಯಿಸ್ತಾರೆ, ಜಮಾಯಿಸ್ ಚೆನ್ನಾಗಿ ಜಮಾಯಿಸ್ತಾರೆ. ಎಲ್ಲರೂ ನಮ್ಮ ಸ್ನೇಹಿತರೆಲ್ಲ ಬಂದಿದ್ದಾರೆ ಇಲ್ಲಿ, ಮೀಡಿಯಾದವರು ಎಲ್ಲ ನಮ್ಮ ಬಿಡಿ, ನಮ್ಮ ಬಂಧು ಬಳಗ ಸುಮಾರು ಹೆಚ್ಚು ಕಮ್ಮಿ ಸಾವಿರದ ಒಂಬೈನೂರ ಎಷ್ಟನೇ ಇಸ್ವಿಯಪ್ಪ? ಅಪ್ಪ ಹೇಳಂಗಿಲ್ವಾ?
ಏ, ಏಜ್ ಗೊತ್ತಾಗ್ಬಿಡುತ್ತೆ ಅವ್ರದ್ದು.
ಈ ಗೀತ ಮಾತ್ರ ನಮ್ಗೆ ಬಿಡಂಗೇ ಇಲ್ಲ ಅದನ್ನು ನಾವು. ಯಪ್ಪ ಸುಮಾರು ನಲವತ್ತೈವತ್ತು ವರ್ಷದಿಂದ.